ತಿಂಗಳಾಗಿದೆ. ಇಪ್ಪತ್ತು ಮಕ್ಳು ಕಾಯಿಲೆ ಬಿದ್ದಿದ್ದಾರೆ ಇಲ್ಲಿ. ಒಬ್ರು ಇಬ್ರಲ್ಲ ಕಾಯಿಲೆ ಬಿದ್ದಿರೋದು. ಒಂದು ಕಸ ಇಲ್ಲ ಸಾಕಲ್ಲ ನಾವು.
ನಾನು ಕಣ್ಣಾರೆ
ನಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ನನ್ನ ನನ್ನ ಕಸ ಮನೆಯಿಂದ ಮಾಡಿ ಕಳಿಸ್ತೀನಿ. ನನ್ನ ಕಸ ಒಣಗಿದ ಕಸ.
ನಿಮ್ದು ಇಲ್ದಲೇ ಇರ್ಬೋದು.
ಅಲ್ಲ, ನಾನು ನಾನು ನಂದು ಹೇಳ್ತಿರೋದು, ನಾನು ನನ್ನ ನಮ್ಮ ಮನೆ ಕಸ ನನ್ನ ಬಕೆಟ್ನ ಫೋಟೋ ತಕೊಂಡು ಬಂದಿರೋದು.
ಬೆಳಗ್ಗೆ ಬರ್ತೀನಿ, ಇಲ್ಲೇ ಬರ್ತೀನಿ.
ಇವತ್ತು ಹೊಟ್ಟೆ ಉರಿತಾ ಇದೆ. ನಮ್ಮ ಮಗು ಹೋಗಿದೆ ನೋಡಿ, ಹೊಟ್ಟೆ ಉರಿಯುತ್ತೆ. ಇವತ್ತು ಮಾತಾಡ್ಬೇಡಿ ಅಂತ ನೀವು ಹೇಳ್ತೀರಾ. ಹೊಟ್ಟೆ ಉರಿಯೋದು ಯಾರಿಗೆ ಹೇಳಿ? ನಮ್ಮ ಮಕ್ಕಳು ಇಪ್ಪತ್ತು ದಿವಸ ಅಡ್ಮಿಟ್ ಆಗಿದ್ದೆ. ಗೌರ್ಮೆಂಟ್ ಡಾಕ್ಟರ್ಗೆ ಕಂಪ್ಲೇಂಟ್ ಮಾಡಿದ್ದೀನಿ ನಾನು, ಕಾರ್ಪೊರೇಷನ್ ಕಂಪ್ಲೇಂಟ್ ಮಾಡಿ ನಾನು ಮಾಡಿದ್ದೀನಿ ಕಂಪ್ಲೇಂಟು. ಕಳಿಸ್ತೀನಿ ಕಣಪ್ಪ ನಿಮ್ಮ ಮನೆ ಹತ್ರ, ನಾನು ಹೇಳ್ತೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಮಕ್ಕಳು ಡಾಕ್ಟರ್ನೇ ಹೇಳಿದ್ದಾರೆ ನನಗೆ. ಇಪ್ಪತ್ತು ನಾಲ್ಕು ದಿವಸ ಮಕ್ಕಳನ್ನ ಅಡ್ಮಿಟ್ ಮಾಡ್ಕೊಂಡಿದ್ದೀನಿ ನಾನು. ನನಗೆ ಜ್ವರ, ಇನ್ನು ನನಗೆ ಜ್ವರ ಇದೆ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಡೆಂಗ್ಯೂ ಆರ್ಭಟ ಜೋರಾಗಿದೆ. ಇದೀಗ ಮಾರಕ ಡೆಂಗ್ಯೂ ವಿದ್ಯಾರ್ಥಿನಿಯೊಬ್ಬಳನ್ನ ಬಲಿ ಪಡೆದಿದೆ. ಚಿಕ್ಕಮಗಳೂರಿನ ಮಹಮ್ಮದ್ ಖಾನ್ ಗಲ್ಲಿ ನಿವಾಸಿ ಹದಿನೆಂಟು ವರ್ಷದ ಸುಹಾನಾ ಬಾನು ಡೆಂಗ್ಯೂನಿಂದ ಸಾವನ್ನಪ್ಪಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಸುಹಾನಾಗೆ ಏಕಾಏಕಿ ತೀವ್ರವಾಗಿ ಜ್ವರ ಕಾಣಿಸಿಕೊಂಡಿತ್ತು. ಹೀಗಾಗಿ ಆಕೆಯನ್ನ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ ಪರೀಕ್ಷಿಸಿದಾಗ ಸುಹಾನಾಗೆ ಡೆಂಗ್ಯೂ ಇರೋದು ಗೊತ್ತಾಗಿದೆ. ಬಳಿಕ ಆಕೆಗೆ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಆದರೆ ಇಂದು ಚಿಕಿತ್ಸೆ ಫಲಿಸದೆ ಆಕೆ ಸಾವನ್ನಪ್ಪಿದ್ದಾರೆ. ಮಗಳ ಬಗ್ಗೆ ಸಾವಿರಾರು ಕನಸು ಕಂಡಿದ್ದ ಪೋಷಕರಿಗೆ ಮಗಳ ಅಗಲಿಕೆಯಿಂದ ಬರಸಿಡಿಲು ಪಡೆದಂತಾಗಿದೆ. ಅವರ ಆಕ್ರಂದನ ಮುಗಿಲು ಮುಟ್ಟಿದೆ.
ವಾರ್ಡಿನ ಸಮಸ್ಯೆ ಅಲ್ಲ, ಪ್ರತಿ ವಾರ್ಡಲ್ಲೂ ಇದೇ ಸಮಸ್ಯೆ. ವಾರಕ್ಕೆ ಒಂದು ದಿವಸ ಬರ್ತಾರೆ. ಮನೆಗಳಲ್ಲಿ ಕಸ ಇದೆಯಲ್ಲ, ಕರಗಿ ನೀರು ಇಳಿತಾ ಇರುತ್ತೆ. ಆ ಕಸ ತೆಗೆಯೋರು ಕಸ ಹೊರಗಡೆ ಹಾಕಂಗಿಲ್ಲ, ನಾವು ಅದನ್ನು ಬಿಡೋಂಗಿಲ್ಲ. ಹೇಳಿದರೆ ಗಾಡಿ ಅಲ್ಲಿ ಇದಾಗಿದೆ ಇದಾಗಿದೆ, ತಿಂಗಳ ಒಂದು ಸಲ ಬಂದು ನೀವು ಸ ತಗೊಂಡು ಹೋಗ್ತೀರಲ್ಲ ಸ ಇದನ್ನ ದುಡ್ಡನ್ನ ಅಂತ ಹೇಳಿದರೆ, ಹೌದು ಡೈಲಿ ಬರುತ್ತೆ ಗಾಡಿ, ಎಲ್ಲಿ ಒಂದು ವಾರಕ್ಕೆ ಒಂದು ಸಲ ಬರೋದು ಕಷ್ಟ ಏರಿಯಾಗಳಲ್ಲಿ. ಕೇಳಿದರೆ ಇಲ್ಲಿದ್ದೆ ಅವರು ಅವ್ರವ್ರ ಉಡಾಪೆಗಳೇ ಮಾತಾಡ್ತಾರೆ ವಿನ ಜನಗಳ ಸಮಸ್ಯೆ ಯಾರು ಆಲ್ಸಲ್ಲ. ಆ ಏರಿಯಾದಲ್ಲಿ ಈ ಜ ನಮ್ಮ ದಡ್ಡ ಜನಗಳನ್ನು ಯಾ ಆರಿಸಿದ್ದಾರೆ ಕೌನ್ಸಿಲರ್ಗಳನ್ನ, ಹೇಳಕ್ಕೆ ತೀರ್ದು. ಅವ್ರವ್ರು ಎಲ್ಪಿಗೆ ಏನಾರು ಇದ್ದರೆ ಇಲ್ಲಿ ಯಾವ್ದಾದ್ರು ಮುನ್ಸಿಪಾಲ್ ಸೈಟ್ ಇದೆಯೋ ಅದು ಯಾವ್ದಾದ್ರು ಇದೆಯೋ ಅದನ್ನು ಹುಡುಕ್ತಾ ಇರ್ತಾರೆ. ಯಾಕೆಂದರೆ ಅವರು ಕೌನ್ಸಿಲರ್ಗಳಾಗಿದ್ದಾರೆ, ಇದೆಲ್ಲ ಆಗಿದಾರಲ್ಲ, ಏನಾದ್ರು ವರಮಾನ ಬೇಕಲ್ಲ, ಆ ವರಮಾನ ಸಿಗದೆ ಇದ್ಗಲ್ಲಿಗೆ ಬರಲ್ಲ ಅವರು.
ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಕಳೆದ ಒಂದು ತಿಂಗಳಿಂದ ಇಲ್ಲಿ ಯು ಜಿ ಡಿ ವರ್ಕ್ ಆಗಿತ್ತು.
ಯು ಜಿ ಡಿ ವರ್ಕ್ ಹಾಕಿದ್ಮೇಲೆ ಪೈಪ್ ಲೈನು ಮಾಡೋಂಥದ್ದು, ಅದು ಮುಚ್ಚೋವಂಥದ್ದು ಸ್ವಲ್ಪ ತಡವಾಗುತ್ತೆ. ಬಟ್ ಇಲ್ಲಿ ಯಾವುದು ನಮ್ಮ ನೀರು ಸ್ಟಾಕ್ ಆಗಿರಲ್ಲ, ಮಳೆ ಯಾವುದು ಬರ್ತಾಯಿಲ್ಲ. ಯಾವ ಉದ್ದೇಶದಿಂದ ಆ ಮಗುಗೆ ಡೆಂಗ್ಯೂ ಬಂದಿದೆಯೋ ಗೊತ್ತಿಲ್ಲ. ಈ ಮನೆ ಮುಂಭಾಗ ಮಾಡಿರೋ ಯು ಜಿ ಡಿ ಸಮಸ್ಯೆಯಿಂದ ಡೆಂಗ್ಯೂ ಖಂಡಿತ ಬಂದಿಲ್ಲ. ಬಟ್ ಇಲ್ಲಿ ಸ್ವಚ್ಛತೆ ನಾವು ಪ್ರತಿದಿನ ಕ್ಲೀನ್ ಮಾಡಿದ್ರು ಸಹ ಇಲ್ಲಿ ಸ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಡ್ರೈನ್ಗಳನ್ನ ಬ್ಲಾಕ್ ಮಾಡಿ ಅಲ್ಲಿ ಕಸ ಎಲ್ಲ ಬಿಸಾಕ್ತಾರೆ. ಎಷ್ಟು ಅವೇರ್ನೆಸ್ ಕೊಟ್ಟರು ಅವ್ರಿಗೆ ಅವೇರ್ನೆಸ್ ಬರ್ತಾಯಿಲ್ಲ. ಇದೊಂದು ದೊಡ್ಡ ಸಮಸ್ಯೆ. ಆ ಡ್ರೈನ್ಗಳಲ್ಲಿ ನೀರು ನಿಲ್ಲುತ್ತೆ, ನಾವು ಕ್ಲೀನ್ ಮಾಡ್ತೀವಿ, ಮತ್ತೆ ಅವರೇ ನಿಲ್ಲಿಸ್ ಕಸ ಹಾಕಿದ ತಕ್ಷಣ ನೀರು ನಿಲ್ತಾಯಿದೆ. ಅವೇರ್ನೆಸ್ ಮಾಡ್ತಾಯಿದ್ದೀವಿ ಆದಷ್ಟು. ಇನ್ನು ಮುಂದೆ ಆದರೂ ಎಚ್ಚರಿಕೆಯಿಂದ ಒಂಚೂರು ಕಸನ ಬ ಚರಂಡಿಗೆ ಹಾಕ್ಬಾರ್ದು ಸಾರ್ವಜನಿಕರಲ್ಲಿ ಕೋರ್ತಾ ಇದ್ದೀನಿ.
ಇನ್ನು ಚಿಕ್ಕಮಗಳೂರು ನಗರದಲ್ಲಿ ಡೆಂಗ್ಯೂ ಆರ್ಭಟ ಮಿತಿ ಮೀರಲು ನಗರಸಭೆ ನಿರ್ಲಕ್ಷ್ಯವೇ ಕಾರಣ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕ್ತಿದ್ದಾರೆ. ನಗರದಲ್ಲಿ ಸರಿಯಾದ ಒಳಚರಂಡಿ ವ್ಯವಸ್ಥೆ ಇಲ್ಲ, ಎಲ್ಲೆಂದರಲ್ಲಿ ಕಸ ಸುರಿಯಲಾಗ್ತಾ ಇದೆ. ಇನ್ನು ನಗರದಲ್ಲಿರುವ ಅವ್ಯವಸ್ಥೆ ಬಗ್ಗೆ ನಗರಸಭೆಗೆ ಎಷ್ಟು ದೂರು ನೀಡಿದ್ರೂ don't care ಅಂತಿದ್ದಾರೆ. ನಗರಸಭೆ ಅಧಿಕಾರಿಗಳೇ ಈ ಸಾವಿಗೆ ನೇರ ಹೊಣೆ ಅಂತ ಆರೋಪಿಸುತ್ತಿದ್ದಾರೆ.
ನಮಗೆ ಇಲ್ಲಿ ಸ್ಮೆಲ್ಲು ಕ್ಲೀನ್ ಇಲ್ಲ, ಕೆಲಸ ಮಾಡಲ್ಲ. ನೋಡಿ ನೋಡಿ, ಡ್ರೈನೇಜ್ ಎಲ್ಲ ಕೆಲಸ ಬಿಟ್ರೆ ಇದು ಈ ಬೀದಿನ ನೀವು ಕರೆಕ್ಟಾಗಿ ಫೋಟೋ ತಕೊಂಡು ಹೋಗಿ ಎಷ್ಟು ಗಲೀಜಿದೆ ನೋಡಿ ನೀವು.
ಎಷ್ಟು ಟೈಮಿಂದ ಈ ಸಮಸ್ಯೆ ಆಗ್ತಿದೆ ಮೇಡಮ್?
ಇವ್ರು ಹೇಳ್ತಿದಾರೆ ನಾಲ್ಕು ತಿಂಗಳಿಂದ, ನಾವು ಅದಕ್ಕಿಂತ ಜಾಸ್ತಿ ದಿವಸದಿಂದ ನೋಡ್ತಾ ಇದೀವಿ ನಾವಿಲ್ಲಿ. ಇವತ್ತಿ ಒಂದೇ ದಿವಸದಿಂದ ಅಲ್ಲ, ನಾವಿದು ನಾಲ್ಕು ತಿಂಗಳ ಮೇಲ್ಗಡೆಯಿಂದ ಆಗ್ತಾ ಇದೆ. ಇಡೀ ಬಿಲ್ಡಿಂಗ್ ಅಲ್ಲಿ ಎಲ್ರಿಗೂ ಜಾಂಡೀಸ್ ಬಂದಿದೆ, ಡೆಂಗು ಬಂದಿದೆ, viral flu infection, blood infection, ಇಡೀ ಬೀದಿ ಅಂಡ ಛತ್ರದಲ್ಲಿ. ನಾನು ಹೇಳೋ ತಪ್ಪಂದ್ರೆ ಡಾಕ್ಟರ್ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರಿಗೆ ಹೋಗಿ ಕೇಳಿ, ಅವರೇ ಹೇಳ್ತಿದ್ದಾರೆ ನಿಮ್ಮ ಏರಿಯಾದಲ್ಲಿ ಸುಮಾರು ಕಂಪ್ಲೇಂಟ್ ಬಂದಿದೆ, ಸುಮಾರು ಮಕ್ಳಿಗೆ ಇದೇ ಥರ ಪ್ರಾಬ್ಲಮ್ಸ್ ಬಂದಿದೆ ಅಂತ ಡಾಕ್ಟರ್ ಹೇಳ್ತಿದ್ದಾರೆ ನಮಗೆ. ನೀವೆಲ್ಲ ಸರಿ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರಿ. ಯಾರು ಕಂಪ್ಲೇಂಟ್ ಮಾಡಿದ್ರು ಯಾರು ಇಲ್ಲ. ನಮಗೆ ಈ ಏರಿಯಾ ಕೌನ್ಸಿಲರ್ ಯಾರು ಅಂತಾನು ಗೊತ್ತಿಲ್ಲ. ನೀರಿಲ್ಲ ಅಂದ್ರೂ ಕೇಳೋರಿಲ್ಲ, ಏನಿಲ್ಲ ಅಂದ್ರೂ ಕೇಳೋರು. ರೋಡ್ ನೋಡಿದ್ರೆ ಮಕ್ಳು ಓಡಾಡಂಗಿಲ್ಲ. ಬಿದ್ದಿ ಒಂದ್ ಒಬ್ರು ಮ ಕೈ ತೊಳ್ ಕೈ ಮುರ್ಕೊಂಡಿದ್ದಾರೆ ಒಬ್ರು ಬಿದ್ದಿ ಇಲ್ಲಿ ನಮ್ಮಿದ್ರಲ್ಲೇ ಇದ್ದಾರೆ, ಊರಿಗೆ ಹೋಗಿದ್ದಾರೆ ಅವರು, ಒಬ್ರು ಆಸ್ಪತ್ರೆಗೆ ಹೋಗಿದ್ದಾರೆ, ಒಬ್ರು ಕಾಲು ಕೈ ಮುರ್ಕೊಂಡಿದ್ದಾರೆ, ಒಬ್ರು ಬಿದ್ದಿ, ಮೂರ್ ಜನ ಬಿದ್ದಿ ಸೊಂಟ ಮುರ್ಕೊಂಡು ಹೋಗಿ ಹಾಸ್ಪಿಟಲ್ ಬಿದ್ದಿದ್ದಾರೆ.
ಸರ್, ಕೌನ್ಸಿಲರ್ ಅಂತ ಇದ್ದಾರೆ ಒಬ್ಬರು, ವಿಪುಲ್ ಅಂತ ಹೇಳ್ಬಿಟ್ಟು, ಅವ್ರು ಮಾರ್ವಾಡಿಯವರು. ಅವರು ಈಗ ಕೌನ್ಸಿಲರ್ ಆಗಿ one one and half year ಆಯಿತು. ಬಟ್ ಬರ್ತಾರೆ, ನೋಡ್ತಾರೆ, ನಾವು ಹೇಳಿದ್ದನ್ನು ಕೇಳ್ತಾರೆ, ಕೇಳ್ಕೊಂಡು ಅಷ್ಟೇ. ಮತ್ತು ನಾವು ಕಾಲ್ ಮಾಡಿದ್ರೆ ಎತ್ತೋದು ಇಲ್ಲ. ನಾವೇನು ಅವ್ರಿಗೆ ಏನು ಸುಮ್ಮನೆ ಅವ್ರದ್ದು ಕಷ್ಟ ಸುಖ ಮಾತಾಡೋಕ್ಕಲ್ಲ ನಾವು ಕಾಲ್ ಮಾಡೋದು. ನಾವೇನು ಪ್ರಾಬ್ಲಮ್ಸ್ ಇರುತ್ತೆ ಅದನ್ನು ಹೇಳೋಕ್ಕಂತ ಕಾಲ್ ಮಾಡಿರ್ತೀವಿ. ಅವ್ರು ಕಾಲೇ ರಿಸೀವ್ ಮಾಡೋದಿಲ್ಲ. ನಾವು ಈ ಪ್ರಾಬ್ಲಮಿಂದನೇ ನಾವೇನು ಮಾಡಿದ್ವಿ, ಎಲ್ಲ ಈ ರೋಡಲ್ಲೇ ನಾವು ಲೇಡೀಸ್ ಎಲ್ಲ ಲೆಟರ್ ತೊಗೊಂಡು ಸೈನ್ ಮಾಡಿಕೊಂಡು ಹೋಗಿಬಿಟ್ಟು ನಾವು ಕಮಿಷನರ್ ಹತ್ರ ಕಂಪ್ಲೇಂಟ್ ಮಾಡಿ ಬಂದ್ವಿ. ಕಮಿಷನರು ಇಲ್ಲಿದು ಇಂಜಿನಿಯರ್ನು ಮತ್ತು ಕಾಂಟ್ರಾಕ್ಟರ್ನ ಕರೆಸಿದ್ರು. ಹರೀಶ್ ಅಲ್ಲ, ದತ್ತ ಅಂತ ಒಬ್ಬರು, ಅವ್ರಿಗೆ ಕರೆಸಿದ್ರು. ಅವ್ರಿಗಲ್ಲೇ ಕರೆಸಿದ್ರು ಆಫೀಸಿಗೆ. ಏನ್ರಿ ಇದು, ಎಷ್ಟು ತಿಂಗಳಾಯಿತು? ಇಲ್ಲಂತೂ ಸರ್, ಅರ್ಧ ರೋಡಂತೂ ಒಂದು ಫೋರ್ ಮಂತ್ಸು ಗುಂಡಿಯಿಂದ ಹೊರಗೆ ತೆಗೆದು ಹಾಗೆ ಬಿಟ್ಟಿದ್ರು. ಮ ನಡ್ಕೊಂಡು ಹೋಗೋಕ್ಕೂ ಆಗ್ತಿರ್ಲಿಲ್ಲ, ಅವನು ನಡ್ಕೊಂಡು ಹೋಗೋಷ್ಟು ಪ್ಲೇಸ್ ಇರಲಿಲ್ಲ, ಆ ಥರ ಹಾಗೆ ಬಿಟ್ಟಿದ್ರು.
ಸರ್, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಹೇಳೋದು, ಡೆಂಗು ಅಂತ ಹೇಳೋದು ಬರೀ ನಮ್ಮ ವಾರ್ಡ್ ಅಥವಾ ನಮ್ಮ ಚಿಕ್ಕಮಗಳೂರಿಗೆ ಸೀಮಿತವಲ್ಲ, ಇಡೀ ದೇಶದಲ್ಲಿ ಡೆಂಗು ಇದೆ, ಇಲ್ಲ ಅಂತಿಲ್ಲ. ಈಗ ಈ ಕ್ಲೀನ್ಲಿನೆಸ್ಸು ಒಂದು ಪಾರ್ಟು ಡೆಂಗು ಬರೋಕ್ಕೆ. ಡೆಂಗು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಇರುತ್ತಲ್ಲ ನೀರು, ಅದರಿಂದನೂ ಬರುತ್ತೆ. ಮತ್ತು ಕ್ಲೀನ್ಲಿನೆಸ್ ಒಂದು ಪಾರ್ಟ್ ಅಂತ ನಾನು ಹೇಳಿದ್ನಲ್ಲ, ಆ ವಾರ್ಡಲ್ಲಿ, ನಮ್ಮ ವಾರ್ಡಲ್ಲಿ, ಆ ಗಲ್ಲಿ ಮೊಹಮ್ಮದ್ ಖಾನ್ ಸ್ಟ್ರೀಟಲ್ಲಿ ವಾರಕ್ಕೆ ಎರಡು ದಿನ ಕ್ಲೀನಿಂಗಿಗೆ ಪೌರ ಕಾರ್ಮಿಕರು ಬರ್ತಾರೆ. ನಾವು ಅದನ್ನು ನೋಡಿದ್ದೀವಿ. ಅಲ್ಲಿ ಬೇಕಾದ್ರೆ ಸಿ ಸಿ ಟಿ ವಿಗಳು ಇದೆ, ಬೇಕಾದ್ರೆ ತಗ್ಸಿ ನೋಡ್ಬೋದು ನಾವು. ಅದರಲ್ಲೇ ನಾವು ಕ್ಲೀನ್ ಮಾಡಿಲ್ಲ, ವಾರ್ಡಿಗೆ ವಿಸಿಟ್ ಕೊಟ್ಟಿಲ್ಲ ಅನ್ನೋದು ತಪ್ಪು. ನಾವು ವಿಸಿಟು ಕೊಟ್ಟಿದ್ದೀವಿ. ಈಗ ಸ್- ಇತ್ತೀಚೆಗೆ ಮೂರು ತಿಂಗಳು ಮುಂಚೆ ಯು ಜಿ ಡಿ ಕಾಮಗಾರಿ ಪ್ರಾರಂಭವಾಗಿತ್ತು. ಯು ಜಿ ಡಿ ಕಾಮಗಾರಿ ಪ್ರಾರಂಭವಾಗಿ ಅದು ಮುಗ್ಸೋದು ಕೆಲಸ ಲೇಟ್ ಆಯಿತು. ಯು ಜಿ ಡಿ ಕಾಮಗಾರಿ ಹಂಗಂತ ಯು ಜಿ ಡಿ ಕಾಮಗಾರಿ ಮಾಡ್ಬೇಕಾದ್ರೆ ಆ ಮಣ್ಣೆಲ್ಲ ಚರಂಡಿಗೆ ತುಂಬಿಕೊಂಡಿತ್ತು. ಒಂದು ತೊಂದರೆ ಆಗಿತ್ತು ಸ್ವಲ್ಪ, ಇಲ್ಲ ಅಂತಿಲ್ಲ. ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀವಿ ನಗರಸಭೆಯಿಂದ. ಮತ್ತು ಯಾರು ಟೆಂಡರ್ ತೊಗೊಂಡಿದ್ರು ಅವ್ರು ಬಂದು ಇಬ್ಬರು ಸೇರಿ ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ.
ವೈಜ್ಞಾನಿಕ ಕೆಲಸ ಏನಿಲ್ಲ, ಆದರೆ ಈಜುಡಿ ಕೆಲಸ ಮಾಡುವ ಸಂದರ್ಭದಲ್ಲಿ ಹಲವಾರು ದಿವಸಗಳ ಕಾಲ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ನಂತರ ಎಲ್ಲ ವ್ಯವಸ್ಥೆಯನ್ನು ಸರಿಯಾದ ರಸ್ತೆ ಮಾಡೋದ್ಮೇಲೆ ಎಲ್ಲವೂ ಸರಿಯಾಗುತ್ತೆ. ಆದರೆ ನಮ್ಮ ಸಾರ್ವಜನಿಕರು ಸಹ ಅವರವರ ಮನೆಯ ಮುಂದೆ ನಾವು ಪ್ರತಿನಿತ್ಯ ಗಂಟೆಗಾಡಿಯಲ್ಲಿ ಮತ್ತು ನಾವು ಭೇಟಿ ಕೊಟ್ಟ ಸಂದರ್ಭದಲ್ಲೂ ಹೇಳ್ತೀವಿ, ಸ್ವಚ್ಛತೆಯ ಪ್ರಮುಖ ಆದ್ಯತೆಯನ್ನು ಕೊಡಬೇಕು. ಸ್ವಚ್ಛತೆ ಇಲ್ಲ ಅಂದರೆ ನಾವು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ರೋಗ ಇತ್ಯಾದಿ ಬಂದು ನಾವು ಸಾವನ್ನಾಗಬೇಕಾಗತ್ತೆ. ಇದೇ ಉದಾಹರಣೆಗೆ ಇಲ್ಲಿರುವಂಥ ಸಾರ್ವಜನಿಕರು ಸಹ ಅರ್ಥ ಮಾಡ್ಕೊಂಡು ನಮ್ಮ ಮನೆಯ ಮುಂದೆ ಸ್ವಚ್ಛತೆಯನ್ನು ಕಾಪಾಡೋದು ಬಹು ಮುಖ್ಯವಾದದ್ದು, ಕಾಪಾಡಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನು ಸಹ ಮಾಡ್ತೇವೆ.
ಒಟ್ನಲ್ಲಿ ನಗರಸಭೆ ನಿರ್ಲಕ್ಷ್ಯಕ್ಕೆ ಜೀವವೊಂದು ಬಲಿಯಾಗಿದೆ. ಇನ್ನಾದ್ರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಕಾದ್ ನೋಡ್ಬೇಕಿದೆ. Kavya, news desk, public impact.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.